ಏನು ಸಾವ್ಕಾರ್ರಿ, ಅಯ್ಯೋ ನಿನ್ನೆ ಸಾಯಂಕಾಲ ಅಮ್ಮೋರು ಹಂಗೆಲ್ಲ ವಿಚಾರಣೆ ಮಾಡಿಬಿಟ್ರು. ಒಂಥರ ನಾವೇನೋ ಕಳ್ತನ ಮಾಡಿ ಸಿಗಾಕೊಂಡಿದೀವೇನೋ ಅಮ್ಮಂಗೆ ವಿಚಾರಣೆ ಮಾಡಿಬಿಟ್ರಲ್ಲ ನಿಮ್ಮನ್ನಂತೂ. ಹಾಂ ಯಪ್ಪ, ನನಗೆ ಭಯವಾದಂಗಾಗಿತ್ತು ನಿಮ್ಮನ್ನ ಪ್ರಶ್ನೆ ಕೇಳ್ತಾ ಇದ್ರೆ.
ಏನು ಮಾಡೋಕ್ಕಾಗಲ್ಲಪ್ಪ, ಈಗ ನನ್ನ ಮೇಲೆ ಅನುಮಾನ ಬಂದೈತಿ ನಿಮ್ಮ ಅಮ್ಮವ್ರಿಗೆ, ಅದಕ್ಕೆ ವಿಚಾರಣೆ ಮಾಡ್ತಾಳೆ. ಹಾಂ, ಎರಡನೇ ಹೆಂಡ್ತಿ ಕರ್ಕೊಂಬಂದಿದ್ದೀನಲ್ಲ, ತಿರ್ಗಿ ಇನ್ಯಾರಿಂದನಾದರೂ ಹೋಗಿ ಇನ್ನೊಬ್ಬಳನ್ನೇನಾದ್ರು ಮದುವೆ ಗಿದ್ವೆ ಮಾಡ್ಕೊಂಬಂದನು ನನ್ನ ಗಂಡ ಅಂಥೇಳಿ ಭಯ ನನ್ನ ಹೆಂಡ್ತಿಗೆ. ಅದಕ್ಕೆ ಎಲ್ಲಿಗೆ ಹೋದ್ರೂ ಎಲ್ಲಿಗೆ ಹೋಗ್ತೀಯಾ, ಯಾಕೆ ಹೋಗ್ತೀಯಾ ಎಲ್ಲ ಕೇಳ್ತಾಳೆ. ಒಂದು ಸ್ವಲ್ಪ ಒಂದು ಅರ್ಧ ಗಂಟೆ ತಡವಾಗಿ ಬಂದ್ರೂ ಯಾಕೆ ತಡ ಆತು, ಎಲ್ಲಿಗೆ ಹೋಗಿದ್ದೆ, ಯಾರ ಮಂತಕ್ಕೆ ಹೋಗಿದ್ದೆ, ಯಾರ್ಯಾರು ಸಿಕ್ಕಿದ್ರು ಎಲ್ಲ ವಿಚಾರಣೆ ಮಾಡ್ತಾಳೆ. ಯಪ್ಪ, ನನಗಂತೂ ಅವಳು ಕೇಳೋ ಪ್ರಶ್ನೆಗೆ ಉತ್ತರ ಕೊಟ್ಟು ಕೊಟ್ಟು ಸಾಕಾಗೋಗುತ್ತೆ ಕಣಪ್ಪ. 1 ರೂಪಾಯಿ ದುಡ್ಡು ಕಮ್ಮಿ ಇದ್ದರೆ 1 ರೂಪಾಯಿ ಯಾಕೆ ಕಮ್ಮಿ ಐತಿ, ಏನು ಖರ್ಚು ಮಾಡಿದೆ, ಯಾರಿಗೆ ಕೊಟ್ಟೆ, ಯಾವಳಿಗೆ ಕೊಟ್ಟೆ ಅಂತ ಕೇಳ್ತಾಳಲ್ಲ. ಅಯ್ಯೋ ದೇವರೇ, ಎಂಥ ಪರಿಸ್ಥಿತಿ ಬಂತು ನೋಡ್ಲಾ ತಿಪ್ಪೆ ನನಗೆ. ಹಾಂ.
<laughs> ಅಯ್ಯೋ ಸಾವ್ಕಾರ್ರೆ, ನೀವು ಇಷ್ಟೊಂದು ಎದ್ರಕಂತ ಇದ್ದಿದ್ದ ನಾನು ಇದುವರೆಗೂ ನಿಮ್ಮ ಜೊತೆಗಿದ್ದಾಗಿಂದನ ನೋಡೇ ಇರಲಿಲ್ಲ ಇಷ್ಟೊಂದು ಎದ್ರಿರೋದ. ಆದರೆ ಇವಾಗ ಯಾಕೋ ಅಮ್ಮೋರ್ಗೆ ತುಂಬ ಎದ್ರಿಕೆಂತ ಇದ್ದೀರಾ ಅಲ್ವಾ?
ಆ ಏನ್ಲ ತಿಪ್ಪೆ, ನನ್ನ ಪರಿಸ್ಥಿತಿ ನೋಡಿ ನಗ್ತಾ ಇದೆಯಾ ನೀನು? ಹಾಂ, ನಗು ನಗು, ನಿನಗೂ ಒಂದಲ್ಲ ಒಂದು ದಿವಸ ನನ್ನಂಥ ಪರಿಸ್ಥಿತಿ ಬಂದೇ ಬರುತ್ತೆ. ಗುಲಾಬಿ ನಿನಗೂ ಸರಿಯಾಗಿ ಏರಿಕ್ತಾಳೆ.
ಅಯ್ಯೋ ಸಾವ್ಕಾರ್ರೆ, ನಾನೇ ನಿಮ್ಮ ಪರಿಸ್ಥಿತಿ ನೋಡಿ ನಗ್ತಿಲ್ಲ, ನನಗೂ ಬೇಜಾರೈತೆ ನಿಮ್ಗಿಂತ ಪರಿಸ್ಥಿತಿ ಬಂತಲ್ಲ. ಹುಲಿ ಹುಲಿ ಥರ ಇದ್ರಿ, ಆದರೆ ಇವಾಗ ಮನೆಗೆ ಹೋಗೋಕ್ಕೂ ಮನೆಯಿಂದ ಬರೋಕ್ಕೂ ಒಂಥರ ಅಮ್ಮೋರ್ನ ಕೇಳ್ಕೊಂಬರ್ಬೇಕಾಗಿರೋ ಪರಿಸ್ಥಿತಿ ಬಂತಲ್ಲ, ಅದಕ್ಕೆ ನನಗೂ ಅಯ್ಯೋ ಅನ್ಸುತ್ತೆ. ಆದರೆ ನೀವು ಹೇಳೋದು ಕೇಳಿ ನನಗೆ ನಗು ಬಂತು ಅಷ್ಟೇನೆ. ಬೇಜಾರು ಮಾಡ್ಕೋಬೇಡ್ರಿ ಸಾವ್ಕಾರ್ರೆ, ಎಲ್ಲ ಸರಿ ಹೋಗುತ್ತೆ ಒಂದು ಸ್ವಲ್ಪ ದಿನ. ಹಾಂ, ಇವಾಗ ಹೊಸ ಹೊಸ್ತಲ್ವಾ, ಹಂಗೆ ಸಿಟ್ಟಿರುತ್ತೆ, ಕೇಳ್ತಾರೆ ಅಷ್ಟೇನೆ. ಹಾಂ, ಮುಂದೆ ಹೋಗ್ತಾ ಹೋಗ್ತಾ ಎಲ್ಲ ಮರೆತು ಚೆನ್ನಾಗಿರ್ತಾರೆ ಬಿಡ್ರಿ. ಹಾಂ, ನೀವೇನು ಚಿಂತೆ ಮಾಡಕ್ಕೆ ಹೋಗ್ಬೇಡ್ರಿ.
ಏನು ಅಲ್ಲೊಬ್ಳು ಇಲ್ಲೊಬ್ಳು ಅಂತೇಳಿ ಹೆಂಗೋ ಅತ್ಲಾಗೆ ಹೊಂದ್ಕೊಂಡು ಹೋಗ್ತಿದ್ದೆ. ಅವಳ ವಿಷಯ ಇವಳಿಗೆ ಏನು ಗೊತ್ತಿರಲಿಲ್ಲ. ಇವಳ ವಿಷಯ ಒಂದಿಟ್ಟಿಟ್ಟು ಹೇಳಿದ್ದೆ ಎಲ್ಲನ. ಹಿಂಗೆ ನಾನು ಮೊದಲೇ ಮದುವೆ ಆಗಿದ್ದೆ, ನನಗೆ ಒಬ್ಬ ಮಗ, ಇಬ್ಬರು ಮಕ್ಕಳು, ಹೆಣ್ಮಕ್ಳು ಇದ್ದಾರೆ, ನನ್ನ ತಂಗಿ ಇದ್ದಾಳೆ, ನಮ್ಮಮ್ಮ ಐತೆ ಮನೆಗೆ ಅಂತ ಎಲ್ಲ ಹೇಳಿದ್ದೆ. ಆದರೆ ಕಾಳಿಗೇನು ಗೊತ್ತಿರಲಿಲ್ಲ. ಎರಡನೇ ಹೆಂಡ್ತಿ ಮಕ್ಕಳ ಬಗ್ಗೆ ಆಗಲಿ ಏನೂ ಹೇಳಿರಲಿಲ್ಲ. ಆದರೆ ಅವರೇ ಇಲ್ಲಿಗೆ ಬಂದು ಕಾಳಿಗೆಲ್ಲ ಗೊತ್ತಾಗಂಗಾಯಿತು. ಏನು ಮಾಡೋದಪ್ಪ. ಅದು ಅಲ್ಲದೆ ಇವಾಗ ಎರಡನೇ ಹೆಂಡ್ತಿ ಮಕ್ಕಳು ನನ್ನ ಮಮ್ಮಣಿ ಕಮಲ ಮತ್ತು ಕಾಂತನು ನಿಮ್ಮ ಹೊಲ ತೋಟ ನೋಡಬೇಕು ಕಣಪ್ಪ ಅಂತ ಹೇಳ್ತಿದ್ರು. ನಾನು ಅದಕ್ಕೆ ಯಾವಾಗನ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ದೆ. ಅದಕ್ಕೆ ಬೇಜಾರು ಮಾಡ್ಕೊಂಡ್ರು ಅವರು. ಕರ್ಕೊಂಬರ್ಬೇಕಾಗಿತ್ತು ಇವತ್ತು. ಏನು ಮಾಡೋದು, ರಾಜ ಬೇರೆ ಇಲ್ಲೇ ನೀರಿಕ್ತಾ ಇದ್ದಾನೆ, ಅದಕ್ಕೆ ಬೇಡ ಇನ್ನೊಂದು ದಿವಸ ಯಾವಾಗನ ಕರ್ಕೊಂಬರೋಣ ಅಂತೇಳಿ ಸುಮ್ಮನಾಗಿದ್ದೆ.
ಅಯ್ಯೋ ಸಾವ್ಕಾರ್ರಿ, ಏನು ಹೊಲ ಗದ್ದೆ ನೋಡಿದ ತಕ್ಷಣ ಏನಾಗುತ್ತೆ, ಕರ್ಕೊಂಬರ್ಬೇಕೋ ಬೇಡವೋ? ಪಾಪ ಅವರು ಈ ಊರಾಗಿನ್ನೂ ಏನು ನೋಡಿಲ್ಲ, ಎಲ್ಗೂ ಹೋಗಿಲ್ಲ. ಹಾಂ, ಒಂಥರ ಎದ್ರಿಕಂತಾರೆ, ಎಲ್ಗಾನ ಹೋದ್ರೆ ಯಾರು ಏನು ಕೇಳ್ತಾರೋ ಏನೋ, ಎಲ್ಲಿ ಹಾಂ ಅಮ್ಮವ್ರು ಬಂದು ಇಲ್ಲ ರಾಜಪ್ಪವ್ರು ಬಂದರು ಗಲಾಟೆ ಮಾಡ್ತಾರೆ ಅಂತೇಳಿ ಅವ್ರು ಭಯದಲ್ಲೇ ಮನೆಯಾಗೇ ಇದ್ದಾರೆ. ಅವ್ರಿಗೂ ಬೇಜಾರಾಗುತ್ತಲ್ವಿ. ನೋಡ್ಲಿ ಬಿಡ್ರಿ, ಏನು ಹೊಲ ಗದ್ದೆ ಎಲ್ಲ ನೋಡಿದ ತಕ್ಷಣ ಏನು ಅವ್ರೇನು ಕಿತ್ಕೊಂಡು ಹೋಗ್ಬಿಡ್ತಾರಾ? ಹಾಂ, ಕರ್ಕೊಂಬರ್ಬೇಕು ತಾನೇ, ಅವರೂ ನಿನ್ನ ಮಕ್ಕಳೇ ತಾನೇ.
ಹೌದು ಕಣ್ಲ ತಿಪ್ಪೆ, ಅವರು ನನ್ನ ಮಕ್ಕಳೇನೆ, ಅವ್ರ ಆಸೆನೂ ನೆರವೇರಿಸ್ಬೇಕಾಗಿರೋದು ನನ್ನ ಕರ್ತವ್ಯ. ಆದರೆ ಏನು ಮಾಡೋದು, ಹಾಂ, ಪರಿಸ್ಥಿತಿ ಹಂಗಿಲ್ವಲ್ಲ ಇವಾಗ. ಅವ್ರು ಕೇಳಿದ್ದಕ್ಕೆಲ್ಲನ ಹ್ಞೂ ಅಂಬಕ್ಕೆ. ಅಚ್ಚರಿ, ನಿನ್ನ ಹೆಂಡ್ತಿ ಏನೋ ತಂಗಿ ಮಗನ ನಾಮಕರಣ ಅಂತ ಹೇಳಿ ಓದ್ಲು ಅಂತ ಹೇಳ್ತಿದ್ದೆ, ಹಾಂ, ಬಂದ್ಲೇನ್ ಲಾಲೆ ಗುಲಾಬಿ?
ಇನ್ನ ಇಲ್ಲ ಸಾವ್ಕಾರ್ರೆ, ಇವತ್ತು ಸಾಯಂಕಾಲದಷ್ಟೊತ್ತಿಗೆ ಬರ್ಬೋದು ಅನ್ಸುತ್ತೆ. ಹಾ ಅಪ್ಪ ಅಪ್ಪ ಸಾವ್ಕಾರ್ರೆ, ನಿಮ್ಮ ಎರಡನೇ ಹೆಂಡತಿ ಮತ್ತೆ ಅವ್ರ ಮಕ್ಕಳು ಬರ್ತಾ ಇದ್ದಾರೆ ಈ ಕಡೆಗೆ.
ನಾನೇ ಕರ್ಕೊಂಬರೋಣ ಇವಾಗ ಹೋಗಿ ಅಂತ ಹೇಳಿ ಅಂದ್ಕೊಂತಿದ್ದೆ, ಹೆಂಗ ಅವರೇ ಬರ್ತಾ ಇದ್ದಾರೆ ಬಿಡತ್ತ, ಇನ್ನೇನು ಮಾಡೋಕ್ಕಾಗುತ್ತೆ, ನೋಡ್ಕೊಂಡು ಹೋಗ್ಲಿ, ಅವ್ರ ಆಸೆನ ನಾನು ಯಾಕೆ ಬೇಡ ಅಂಬ್ಲಿ. ಹಾಂ, ಬರ್ರಪ್ಪ ಕಾಂತ, ಕಮಲಾ ದೇವಿ, ಬರ್ರಿ ಜಲ್ ಜಲ್ದು.
ರೀ, ಇದೆಲ್ಲ ನಿಮ್ದೇನಾ ತೋಟ?
ಹ್ಞೂ ಅಕ್ಕವ್ರೆ, ಇದೆಲ್ಲ ಸಾವ್ಕಾರದೇ. ಈ ಸುತ್ತಮುತ್ತ ಕಾಣಿಸೋದೆಲ್ಲನ ತೆಂಗಿನ ತೋಟ, ಅಡಿಕೆ ತೋಟ, ಆಮೇಲೆ ಅಲ್ಲೋಟ ರಾಗಿ ಹಾಕ್ಯವ್ರೆ, ಹತ್ತಿ ಹಾಕ್ಯವ್ರೆ, ಆಮೇಲೆ ಮಾವಿನ ಮರ ಇದಾವೆ, ಹಳಸಿನ ಮರ ಇದಾವೆ. ಮಸ್ತಾಗೈತೆ ನಮ್ಮ ಸಾವ್ಕಾರದು ಹೊಲ. ಹ್ಞೂ ಎಲ್ಲ ನಾನು ನೋಡೋಗಿ, ನಮ್ಮ ಸಾವ್ಕಾರರು ತೋರಿಸ್ತಾರೆ.
ಅದು ಸರಿ, ನಮ್ಮ ಹೊಲ ನೀವು ಒಂದ್ಸಲನೂ ನೋಡಿರ್ಲಿಲ್ವಲ್ಲ, ಹೆಂಗ್ ಬಂದ್ರಿ ಇಲ್ಲಿಗಾನ ಸೀದಾನ? ಹಾಂ, ಯಾರು ಹೇಳಿರು?
ಓ ಅಪ್ಪ, ಅಲ್ಲಿ ಬರ್ತಾನ ದಾರಿಗೆ ಕೇಳ್ಕೊಂಡ್ ಕೇಳ್ಕೊಂಡ್ ಬಂದ್ವಿ. ಹಾಂ, ನಿಮ್ಮ ಹೊಲ ಎಲ್ಲೈತಿ ಅಂತಾನ. ಹಂಗೆ ಬಂದಂಗೆ ಬಂದಂಗೆ ಎಲ್ಲನ ಅಲ್ಲಿ ಕೆಲಸ ಮಾಡ್ತಿದ್ರಲ್ಲ ಹೊಲ್ಗೊಳಗೆ ತೋರಿಸಿದ್ರು ಹಿಂಗೆ ಅಂತೇಳಿ. ಆಮೇಲೆ ಅಲ್ಲಿ ದೂರ್ಲಿಂದ ನೋಡ್ತಿದ್ದಂಗೆ ನೀವಿಬ್ರು ಇಲ್ಲಿ ನಿಂತಿರೋದು ಕಾಣಿಸ್ತು, ಇಲ್ಲೇ ಇರೋದು ನಿಮ್ಮ ಹೊಲ ಅಂತೇಳಿ ಬಂದ್ವಿ ಇಲ್ಲಿಗೆ ಸೀದಾ. ಹಾಂ.
ನಿಮ್ದು ಸುಮಾರು ಆಸ್ತಿ ಎಲ್ಲ ಎಷ್ಟ ಐತೆಪ್ಪ? ಎಷ್ಟು ಎಕರೆ ಇರ್ಬೋದು ಗದ್ದೆ ಹೊಲ ಎಲ್ಲನ?
ಒಂದು 50 ಎಕರೆ ಮೇಲೆ ಐತಮ್ಮ, 51 ಎಕರೆ 52 ಎಕರೆ ಇರಬೇಕು.
ಹೌದೇನಪ್ಪ, ಅಷ್ಟೊಂದೈತಾ?
ಹ್ಞೂ ಐತೆ ಐತಿ. ಹಾಂ, ಯಾರ್ಯಾರು ಬಡ್ಡಿ ಕೊಡೋಕ್ಕಾಗಲ್ವೋ ಅವ್ರದ್ದೆಲ್ಲರ್ದು ಹೊಲ ಎಲ್ಲ ಬರ್ಸ್ಕೊಂಡು ಬರ್ಸ್ಕೊಂಡು ಇಷ್ಟ ಆಗೈತಿ. ಇನ್ನೂ ಜಾಸ್ತಿ ಆಗ್ತಾ ಹೋಗುತ್ತೆ ಹಿಂಗೆ ವರ್ಷ ವರ್ಷನ.
ತಿಪ್ಪೆ, ಬಾಯಿ ಮುಚ್ಕೊಂಡು ನಿಂತ್ಕಮಕ್ಕೆ ಏನು ತಂತೀಯ? ಹಾಂ, ನಾನು ಯಾಕೋ ಬರ್ಸ್ಕಂಬ್ಲಿ? ದುಡ್ಡು ಬಡ್ಡಿ ಕೊಡೋಕ್ಕಾಗ್ದಲೇನೆ ಅವರೇ ಆಗಿ ಅವರೇ ಬರ್ಕೊಟ್ಟಿರೋದು. ಹಾಂ, ಬಾಯಿ ಮುಚ್ಕೊಂಡು ನಿಂತ್ಕ ನೀನು.
ಅಯ್ಯೋ ಸಾವ್ಕಾರ್ರೆ, ನಾನೇನು ಸುಳ್ಳೇನು ಹೇಳಿಲ್ವಲ್ಲ, ಇರೋ ಸತ್ಯನೇ ತಾನೇ ಹೇಳಿದ್ದು. ಹೋಗ್ಲಿ ಬಿಡ್ರಿ, ತಪ್ಪಾಯ್ತು ಹೇಳಿದ್ದು.
ಅಪ್ಪ, ನಿಮ್ಮ ಆಸ್ತಿ ಹಂಗಾದ್ರೆ ಎಲ್ಲನ ಬಡ್ಡಿಗೆ ದುಡ್ಡು ಕೊಟ್ಬಿಟ್ಟು ಬರ್ಸ್ಕೊಂಡಿರೋ ಆಸ್ತಿನ?
ಇಲ್ಲ ಕಣಮ್ಮ, ಯಾರೋ ಒಬ್ಬೊಬ್ರು ಕೈಲಾಗದೆ ಇರೋರು ಬರ್ಕೊಟ್ಟವ್ರೆ ಅಷ್ಟೇ. ಅಷ್ಟು ಬಿಟ್ರೆ ಇದೆಲ್ಲನ ನಮ್ಮಪ್ಪ ಯಾ ವರ್ಷ ಸಂಪಾದನೆ ಮಾಡಿದ್ರು, ನಾನು ವರ್ಷ ಸಂಪಾದನೆ ಮಾಡಿದ್ದೀನಿ, ಸ್ವಂತವಾಗಿ ಕಷ್ಟಪಟ್ಟು ಸಂಪಾದನೆ ಮಾಡಿರೋದು. ಹಾಂ, ಯಾರ್ದು ತಿಂದಿಲ್ಲ ನಾವೇನು. ಸುಮ್ಮನಿರು, ಈ ತಿಪ್ಪೆ ಮಾತು ಕಟ್ಕೋಬೇಡ. ಯಾರೋ ಒಬ್ರು ಬರ್ಕೊಟ್ಟೇವ್ರಿ ಅಂತ ಹೇಳಿ ಎಲ್ಲರೂ ಬರ್ಕೊಡ್ತಾರ, ಸಾಲ ತೀರಿಸ್ತಾರೆ ಕೂಲಿನೋ ನಾಲಿನೋ ಮಾಡಿ. ಹಾಂ, ಬರೀ ಹೋಗೋಣ, ತೋಟ ನೋಡಬೇಕು ಅಂದ್ರಲ್ಲ, ಜಲ್ ಜಲ್ ನೋಡ್ಕೊಂಡು ಹೋಗಿರಂತೆ ಊರ್ ಕಡಿಕೆ. ಪೇ ಹೋಗು, ಅಲ್ಲಿ ತಿಮ್ಮ ಇದ್ರೆ ಮರ ಹತ್ಸಿ, ನನ್ನ ಹೆಂಡ್ತಿನೂ ಮಕ್ಕಳು ಬಂದೇವ್ರೆ, ಎಳ್ನೀರು ಕುಡ್ದು ಹೋಗ್ತಾರೆ. ಹೋಗು, ಒಂದು ಗೊನೆ ಎಳ್ನೀರು ಕೀಳ್ಸೋಕೆ ಹೋಗಿ. ನಾನು ಇವ್ರನ್ನ ಗಂಗೆನೆ ಎಲ್ಲ ತೋರಿಸ್ಕೊಂಡು ಕರ್ಕೊಂಬತ್ತೀನಿ ಅಲ್ಲಿ ಗುಡ್ಲು ತಕ್ಕೆ ಹೋಗು, ಎಳ್ನೀರು ಕಿತ್ತು ಕೊಚ್ಚಿ ಹೋಗು, ಬಂದ ತಕ್ಷಣ ಕುಡ್ದು ಹೋಗ್ತಾರೆ.
ಸರಿ ಸಾವ್ಕಾರ್ರೆ, ಆಯಿತು, ಎಲ್ಲ ತೋರಿಸ್ಕೊಂಬರ್ರಿ. ನಾನು ಅಲ್ಲಿ ತಿಮ್ಮನ ಮರ ಹಚ್ಚಿ ಎಳ್ನೀರು ಕೀಳ್ಸಿ ಕೊಚ್ಚಿ ಇಕ್ಕಿರ್ತೀನಿ, ಬಂದ ತಕ್ಷಣ ಕುಡಿಯೋರಂತೆ. ಹಾಂ.
ಲೇಟೆ ನನ್ನ ಮಗ ಸುಮ್ಮನೆ ನಿಂತ್ಕಮಲ್ಲ, ಏನಾದರೂ ಒಂದು ಹೇಳ್ತಿರ್ತಾನೆ ಮಧ್ಯದಾಗಿ, ನಂದಂದು ಎಲ್ಲಿ ಕಲಿ ಅಂತಾನೆ, ಬಾಯಿ ಮುಚ್ಕೊಂಡು ಇರಾನ ಅಂಬಲ್ಲ. ಸರಿ ಬರ್ರಿ ಹೋಗೋಣ.
ಇದೆಲ್ಲ ತೆಂಗಿನ ತೋಟ ನಮ್ಮದೇನೆ. ಹಾಂ, ಸುಮಾರು ಒಂದು 2000 ತೆಂಗಿನ ಗಿಡ ಇದ್ದಾವೆ. ಹಾಂ.
ಹೌದೇನ್ರಿ, ಬರೀ ತೆಂಗಿನ ಗಿಡನೇ 2000 ಇದಾವ? ಮತ್ತೆ ಅಡಿಕೆ ತೋಟ, ಅಡಿಕೆ ಗಿಡ ಎಷ್ಟಿದಾವೆ?
ಅಡಿಕೆ ಗಿಡನೂ ಒಂದು 2500ದಿಂದ 3000 ಇರ್ಬೋದು ಅನ್ಸುತ್ತೆ. ಹಾಂ.
ಅಷ್ಟೊಂದಿದಾವೇನಪ್ಪ? ಹಂಗಾದ್ರೆ ಅವನೇನು ಒಟ್ಟಿಗೆ ಕೊಡ್ತೀರೋ ಏನೋ ನೀವೇ ಕೀಳಿಸ್ತೀರೋ?
ಒಟ್ಟಿಗೆ ಕೊಡ್ತೀವಿ ಕಣಮ್ಮ, ನಮಗೆ ಕೀಳ್ಸಿ ಅದನ್ನು ಅಡಿಕೆ ಎಲ್ಲ ಸುಲಿಸಿ ಬೇಸಾಕೆಲ್ಲ ಆಗಲ್ಲ. ಅವ್ರ ಹತ್ಲಾಗೆ ಒಂದೇ ಸಲ ಇಲ್ಲ ಒಂದು ಸಲಿನೋ ಎರಡು ಸಲಿನೋ ದುಡ್ಡು ಕೊಟ್ಬಿಟ್ಟು ವರ್ಷಕ್ಕೆ ಇಷ್ಟು ಅಂತ ಹೇಳಿ ಕೊಟ್ಬಿಡ್ತೀವಿ ಅಡಿಕೆನ. ಹಾಂ, ಕಾಯಿನೂ ಅಷ್ಟೇ ಒಟ್ಟಿಗೆ ಕೊಡ್ತೀವಿ. ಮನೆಗೂ ನಮಗೂ ಒಂದಿಷ್ಟು ಕೊಡ್ತಾರೆ ಅಡಿಕೆನೂ ಕಾಯಿನೂ ಎಲ್ಲನ. ಹಾಂ, ಕೊಯ್ದಂಗೆಲ್ಲನ.
ಅದೇ ಒಳ್ಳೇದು ತಗೊಳ್ರಿ, ಸುಮ್ಮನೆ ಒಟ್ಟಿಗೆ ಕೊಟ್ರೆ ಅತ್ತಾಗೆ ಒಂದೇ ಸಲ ದುಡ್ಡು ಎಣಿಸ್ಕೋಬೋದು. ನಾವೇ ಕೊಯ್ಸಿ ಕೀಳ್ಸಿ ಅದಕ್ಕೆ ಕೂಲರ್ನೆಲ್ಲ ಕರ್ಕೊಂಬಂದು ಇಕ್ಕಿದ್ರೆ ಅರ್ಧಕ್ಕರ್ಧ ಖರ್ಚೆ ಆಗುತ್ತೆ, ಕೂಲರ್ ಖರ್ಚೇನೆ. ಹಾ, ಅದು ಒಳ್ಳೆ ಕೆಲಸನೇ ತಗೊಳ್ರಿ. ಅಡಿಕೆ ತೆಂಗಿನ ತೋಟ ಬಿಟ್ರೆ ಇನ್ನೇನ್ ಬೆಳೆ ಹಾಕಿದ್ರಪ್ಪ?
ಒಂದು ಎಕರೆಗೆ ರಾಗಿ ಹಾಕಿದ್ದೀವಿ, ಒಂದು ಎಕರೆಗೆ ಇದು ಕಡಲೆ ಬೀಜ ಹಾಕಿದ್ದೀವಿ, ಆಮೇಲೆ ಇನ್ನೊಂದು ಸ್ವಲ್ಪ ಹತ್ತಿ ಹಾಕಿದ್ದೀವಿ. ಹತ್ತಿ ಎಲ್ಲ ಬಿಡಿಸ್ಬೇಕು ಈಗ, ಕೂಲಿಯರೆಲ್ಲ ಬಂದೇವ್ರೆ ಅನ್ಸುತ್ತೆ, ಬಿಡಿಸ್ತಾ ಇದ್ದಾರೆ ಅಲ್ಲಿ.
ಸಾವ್ಕಾರ್ರೆ ಸಾವ್ಕಾರ್ರೆ, ಎಳ್ನೀರ್ ಕಿತ್ತು ಕೊಚ್ಚಿಕ್ಕಿದೀನಿ, ಬರ್ರಿ ಸಾವ್ಕಾರ್ರೆ ಕುಡಿಯೋರಂತೆ.
ಅದೇನು ತಿಮ್ಮ, ಕಿತ್ತ ಎಷ್ಟು ಕಿತ್ತು?
ಗೊನೆ ಕಡ್ದಾಕಿದ್ದೆ ಸಾವ್ಕಾರ್ರೆ, ಅದ್ರಾಗೆ ಒಂದು 10-12 ಇದಾವೆ ಎಳ್ನೀರು. ಹ್ಞೂ ಸಾವ್ಕಾರ್ರೆ, ಇವ್ರು ಯಾರು?
ಇವರು ಗೊತ್ತಿಲ್ವೇನೋ ತಿಮ್ಮ ನಿನಗೆ? ಹಾಂ, ನೋಡಿಲ್ವಾ?
ಇಲ್ಲ ಸಾವ್ಕಾರ್ರೆ, ನಾನು ಎಂದೂ ನೋಡಿಲ್ಲ ಇವ್ರನ್ನ. ನೀವೇನು ಹೇಳಿಲ್ವಲ್ಲ, ಯಾರು ನಿಮ್ಮ ನೆಂಟ್ರ?
ಅಲ್ಲ ಕಣೋ, ಇವರು ನನ್ನ ಹೆಂಡತಿ ಮಕ್ಕಳು.
ನಿಮ್ಮ ಹೆಂಡತಿ ಮಕ್ಕಳ ಸಾವ್ಕಾರ್ರೆ? ಅದು ನೀವು ಬ್ಯಾರೆ ಮದ್ವೆ ಆದ್ರ?
ಹೇಯ್, ನನ್ನ ಎರಡನೇ ಹೆಂಡತಿ ಮಕ್ಕಳು ಊರಿಗೆ ಬಂದಿದ್ದಾರೆ ಅಂತ ನಾ ಊರಿನ ಜನಗಳಿಗೆಲ್ಲ ಗೊತ್ತಾಗೈತೆ, ನಿನಗೆ ಗೊತ್ತಿಲ್ವೇನೋ? ಹಾಂ, ಇವಳು ನನ್ನ ಎರಡನೇ ಹೆಂಡತಿ ಮಕ್ಕಳು ಇವರೇನೆ.
ಓ, ಇವ್ರೇನಾ ನಿಮ್ಮ ಎರಡನೇ ಹೆಂಡತಿ ಮಕ್ಕಳು? ನಮಸ್ಕಾರ ಅಮ್ಮೋರೆ, ಚೆನ್ನಾಗಿದ್ದೀರಾ?
ನಮಸ್ಕಾರ ಕಣಣ್ಣ, ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ? ಹಾ ರೀ, ಯಾರಿವ್ರು ನಿಮ್ಮ ಮನ್ಲಾಗೆ ಕೆಲಸ ಮಾಡೋರಾ?
ಹ್ಞೂ ಕಣೆ ದೇವಿ, ಇವನ ಹೆಸರು ತಿಮ್ಮ ಅಂತೇಳಿ. ನಮ್ಮ ಹೊಲ್ದಾಗೆ ಗಾಡಿ ಪಾಡಿ ಹೊಡಿಯೋದು, ದನ ಮೇಯ್ಸೋದು, ಎಮ್ಮೆ ನೋಡ್ಕೊಂಬೋದು, ಆಮೇಲೆ ಹೊಲ್ದಾಗೆ ಏನಾನ ಕೆಲಸ ಇದ್ದರೆ ಮಾಡೋದು, ಅದೆಲ್ಲ ಮಾಡ್ತಾನೆ. ಹಾಂ, ಹಾಲು ಪಾಲು ಕರಿಯೋದು, ಹಾಂ, ಅಂಥ ಕೆಲಸ ಎಲ್ಲನ ಇವನೇ ಮಾಡೋದು. ಹಾಂ.
ಹೆಂಗೋ ನೀವು ಈ ಊರಾಗೆ ಎಷ್ಟೊಂದ್ ಜನಕ್ಕೆ ಕೆಲಸ ಕೊಡ್ತೀರಾ ಅಲ್ವಾ? ದಿನ ಎಷ್ಟೊಂದ್ ಜನ ಕೂಲಿ ಆಳ್ಗಳು ಬಂದು ಕೆಲಸ ಮಾಡಿ ಕೂಲಿ ತಗೊಂಡು ಹೋಗ್ತಾರೆ ಅಲ್ವಾ?
ಹ್ಞೂ, ನಾವೇನಾದರೂ ಇರಲಿಲ್ಲ ಅಂತಂದರೆ ಈ ಊರವರು ಪಕ್ಕದೂರ್ಗೆ ಹೋಗ್ಬೇಕಾಯ್ತು ಕೂಲಿ ಮಾಡ್ಕೊಂಡು ತಿಂಬಕ್ಕೆ. ಹೆಂಗೋ ನಮ್ಮದು ಜಾಸ್ತಿ ಹೊಲ ಕೆಲಸ ಇರೋದಕ್ಕೆ ಈ ಊರಿನ ಕೂಲಿಯರು ಎಲ್ಲನ ಕೂಲಿ ಬರ್ತಾರೆ ನಮ್ಮ ಹೊಲ್ದಕ್ಕೆ. ಹಾಂ.
ಸರಿ ಅಮ್ಮೋರೆ, ಬರ್ರಿ, ಅಲ್ಲಿ ಎಳ್ನೀರು ಕಿತ್ತು ಕೊಚ್ಚಿಕ್ತಾ ಇದ್ದೀನಿ, ಒಂದು 3 ಕೊಚ್ಚಿದ್ದೀನಿ, ಬರ್ರಿ ಹಂಗೆ ನೀವು, ಇನ್ನೆಲ್ಲ ಕೊಚ್ಚಿಕ್ತೀನಿ.
ಅಯ್ಯೋ ತಿಮ್ಮಣ್ಣ, ನನ್ನೇನು ಅಮ್ಮವರು ಅಂತ ಕರಿಬೇಡ. ಹಾ, ನಮ್ಮ ಅಕ್ಕ ಇದಾರಲ್ಲ ಅವ್ರನ್ನೂ ಕರೀರಿ ಸಾಕು, ನನ್ನ ಅಕ್ಕ ಅಂತ ಕರೆದ್ರೆ ಸಾಕು.
ಸರಿ ಅಕ್ಕವ್ರೆ, ಬನ್ನಿ ಎಳ್ನೀರು ಕುಡಿಯೋರಂತೆ.
ಕಮಲಾ, ಕಾಂತ, ಹಾಂ ದೇವಿ, ಎಲ್ಲ ನಮ್ದೆಲ್ಲ ತೋಟ ನೋಡಿದ್ರ? ಇನ್ನು ಆ ಕಡೆ ಮಾವಿನ ಗಿಡ, ಆಮೇಲೆ ಹತ್ತಿ ರಾಗಿ ಹಾಕಿದ್ದೀವಿ. ಎಳ್ನೀರು ಕುಡಿದ್ಬಿಟ್ಟು ಅವನ್ನೆಲ್ಲ ನೋಡ್ಕೊಂಡು ಊರಿಗೆ ಊರ್ತಕ್ಕೆ ಮಂತಕ್ಕೆ ಹೋಗಿರಂತೆ ಬರ್ರಿ. ಹಾಂ.
ಸರಿಯಪ್ಪ, ಆಯ್ತು ನಡಿ.
ಏನಮ್ಮ ಯೋಚನೆ ಮಾಡ್ತಾ ಇದೀಯಾ? ಏನು ಇಲ್ಲ ಕಣಮ್ಮ, ತುಂಬಾ ಚೆನ್ನಾಗೈತೆ ಅಪ್ಪ ಯಾರ್ದು ತೋಟ, ಗದ್ದೆ, ಹೊಲ ಎಲ್ಲನ. ಇಲ್ಲಿಗೆ ಬಂದ್ರೆ ಒಂಥರ ಏನೋ ಮನಸ್ಸಿಗೆ ನೆಮ್ಮದಿ ಆಗುತ್ತೆ. ಹಂಗೆ ಅಮ್ಮ, ಹೊಲಗೊಳಕ್ ಬಂದ್ರೆ ಏನೋ ಒಂಥರ ಸಮಾಧಾನ. ಹಸಿರು ವಾತಾವರಣ ನೋಡಿರಿ. ಬಾ ಹೋಗೋಣ, ಎಳ್ನೀರ್ ಕೊಚ್ಚ ಕೊಡ್ತಾರೆ, ಕುಡ್ದ್ಬಿಟ್ಟು ಮಂತಕ್ ಹೋಗೋಣ. ಸರಿ ಆಯ್ತಮ್ಮ, ನಡಿ ಹೋಗೋಣ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.